ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯ ಗುರುವರ್ಯರನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಹಾಲ್ಕೆರೆ ಅನ್ನದಾನೇಶ್ವರ ಸಂಸ್ಥಾನ ಮಠದ ಹಿಂದಿನ ಗುರುಗಳೆಲ್ಲ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥದ್ದು ಮಠದ ಇತಿಹಾಸ. ಪೂಜ್ಯ ಹಾಲ್ಕೆರೆಯ ಅನ್ನದಾನ ಮಹಾಶಿವಯೋಗಿಗಳವರು ಈ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನ ಸ್ವತಂತ್ರ ಪೂರ್ವದಲ್ಲೇ ಮಾಡಿ ನಾಡಿಗೆ ಸಾಕ್ಷರತೆಯ ಮಹತ್ವವನ್ನು ತಿಳಿಸಿರ್ತಕ್ಕಂತಹ ಪುಣ್ಯಾತ್ಮರು. ಪೂಜ್ಯ ಮಹಾಶಿವಯೋಗಿಗಳವರು ಸದಾವಕಾಲ ಸಮಾಜ ಧಾರ್ಮಿಕವಾಗಿ ಉಳಿಬೇಕು ಎಂಬ ಉದ್ದೇಶದಿಂದ ತನ್ನ ಮೂವತ್ತೆಂಟು ಶಾಖಾ ಮಠಗಳಲ್ಲಿ ಪೂಜ್ಯ ಗುರುವರ್ಯರು ಜಾತ್ರಾ ಮಹೋತ್ಸವಾದಿಗಳನ್ನು, ಪುರಾಣ ಪ್ರವಚನಗಳನ್ನು ವರ್ಷ ಪೂರ್ತಿ ನಡೆಯುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿರ್ತಕ್ಕಂತಹದ್ದು ಮಠದ ಇನ್ನೊಂದು ವಿಶೇಷ. ಹಾಲ್ಕೆರೆ ಮಠದ ನಮ್ಮ ಹಿಂದಿನ ಗುರುವರ್ಯರು ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಬಸವ ಪುರಾಣವನ್ನ ನೆರವೇರಿಸಿ ಸಮಾಜಕ್ಕೆ ಸಮಾನತೆ, ಕಾಯಕ, ದಾಸೋಹ ಮುಂತಾದ ಮೌಲ್ಯಯುತವಾಗಿರ್ತಕ್ಕಂತಹ ವಿಚಾರಗಳನ್ನೆಲ್ಲ ಬಸವ ಪುರಾಣದ ಮೂಲಕ ಧಾರ್ಮಿಕ ಜಾಗೃತಿಯನ್ನ ಮಾಡುತ್ತಾ ಸಾಮಾಜಿಕವಾಗಿ ಸಮಾನತೆಯನ್ನು ಸಾರಿಸ್ತಕ್ಕಂತಹ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಹಿಂದೆ ನಮ್ಮ ಗುರುಗಳವರು ಶ್ರೀಶೈಲ ಮೊದಲಾದ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲೆಲ್ಲ ಬಸವ ಪುರಾಣಗಳನ್ನ ಮೂರು ವರ್ಷಗಳ ಕಾಲ ನೆರವೇರಿಸಿರ್ತಕ್ಕಂತಹದ್ದು ಇನ್ನೊಂದು ವಿಶೇಷ. ನಾವುಗಳು ಹಾಲ್ಕೇರಿ ಮಠದ ಶ್ರೀಗಳವರಾದ ಮೇಲೆ ಹೋದ ವರ್ಷ, ಅಂದ್ರೆ ಒಂದೂವರೆ ವರ್ಷಗಳ ಹಿಂದೆ ಗದಗ ನಗರದಲ್ಲಿ ಬಸವ ಪುರಾಣವನ್ನ ಪೂಜ್ಯ ನಮ್ಮ ಗುರುವರ್ಯರ ಒಂದು ಹಾದಿಯಲ್ಲಿನ ನಡೆಸ್ಕೊಂಡು ಬಂದಿರತಕ್ಕಂತಹದ್ದು. ಈಗ ಗಜೇಂದ್ರಗಢ ನಗರದಲ್ಲಿ ಹಾಲ್ಕೇರಿ ಮಠ ಹಾಗೂ ನಮ್ಮ ಗಜೇಂದ್ರಗಢ ನಗರದ ಎಲ್ಲ ಸಮಾಜದ ಹಿರಿಯರು ಪ್ರಮುಖರೊಂದಿಗೆ ಒಡಗೂಡಿ ಇಲ್ಲೊಂದು ಬಸವ ಪುರಾಣವನ್ನ ನೆರವೇರಿಸಿರ್ತಕ್ಕ ನೆರವೇರಿಸ್ತಕ್ಕಂತಹ ಶುಭ ಸಂದರ್ಭ. ಈ ಬಸವ ಪುರಾಣದಲ್ಲಿ ಸಾವಿರಾರು ಜನ ಸದ್ಭಕ್ತರು ನಿತ್ಯ ಜ್ಞಾನದಾಸೋಹ, ಅನ್ನದಾಸೋಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರಿದ್ದಾರೆ. ಬಸವ ಪುರಾಣವು ಇದೇ ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತಾರರವರೆಗೆ ಸುಮಾರು ಒಂದು ತಿಂಗಳ ಪರ್ಯಂತರ ನಿರಂತರವಾಗಿ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಈ ಕಾರ್ಯಕ್ರಮವು ಜರುಗು ಜರುಗುವುದು. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಧರ್ಮಗುರುಗಳು, ಸರ್ವಧರ್ಮದ ಎಲ್ಲ ಜನರು, ನಾಗರಿಕರೆಲ್ಲರೂ ಈ ಕಾರ್ಯಕ್ರಮದೊಳಗ ಭಾಗವಹಿಸ್ತಾರೆ. ಜೊತೆಗೆ ರಾಜಕೀಯ ಧುರೀಣರಾಗ್ಲಿ, ಸಾಮಾಜಿಕ ಧಾರ್ಮಿಕವಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ಪ್ರಮುಖರು ಮತ್ತು ನಾಡಿನ ದೊಡ್ಡ ದೊಡ್ಡ ಶ್ರೀಗಳವರೆಲ್ಲರೂ ಈ ಕಾರ್ಯಕ್ರಮದೊಳಗ ಭಾಗವಹಿಸ್ತಕ್ಕಂತಹದ್ದು ಇನ್ನೊಂದು ವಿಶೇಷ.
ಈ ಕಾರ್ಯಕ್ರಮದಲ್ಲಿ ಹಾಲ್ಕೇರಿ ಮಠಕ್ಕೆ ಸುಮಾರು ಇಪ್ಪತ್ತೆಂಟು ಶಾಖಾ ಮಠಗಳಿವೆ. ಎಲ್ಲ ಶಾಖಾ ಮಠಗಳ ಸದ್ಭಕ್ತರು ಅವರದೇ ಆಗಿರ್ತಕ್ಕಂತಹ ಒಂದು ಸೇವೆಯನ್ನ ಈ ಒಂದು ಬಸವ ಪುರಾಣದೊಳಗ ನೆರವೇರಿಸ್ತಾರೆ. ಬರುವ ಇದೇ ಇಪ್ಪತ್ತೈದನೇ ತಾರೀಕು ಪ್ರಾರಂಭದ ದಿನ ಹಾಲ್ಕೇರಿಯಿಂದ ಸದ್ಭಕ್ತರು ಪ್ರಸಾದದ ಸೇವೆಯನ್ನ, ಆ ಒಂದು ಒಂದು ದಿನದ ಸಂಪೂರ್ಣ ಸೇವೆಯನ್ನ ಹಾಲ್ಕೇರಿ ಮಠದ ಸದ್ಭಕ್ತರು ಮೊದಲನೇ ಬಸವ ಪುರಾಣದೊಳಗ ಎಂಟು ಕಾಂಡಗಳು ಬರ್ತವು. ಮೊದಲನೇ ಕಾಂಡ ಗಣಾರಾಧನೆಯನ್ನ ಹಾಲ್ಕೇರಿ ಸದ್ಭಕ್ತರು ನೆರವೇರಿಸ್ತಾರೆ. ಮತ್ತು ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ಬಾದಾಮಿ ತಾಲೂಕು ಬೇಲೂರು, ಅದು ಹಾಲ್ಕೇರಿ ಮಠದೊಳಗಿನ ವಿಶೇಷವಾಗಿರ್ತಕ್ಕಂತಹ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ಳಂತಹ ಮಠ. ಆ ಗ್ರಾಮದ ಎಲ್ಲ ಹಿರಿಯರು ಸದ್ಭಕ್ತರು ಒಡಗೂಡಿ ಆ ದಿನದ ಭಕ್ತಿ ಸೇವೆಯನ್ನ ಸಂಪೂರ್ಣವಾಗಿ ಮಾಡುವರಿದ್ದಾರೆ. ಮತ್ತು ಮುಂದ ಗಂಜಿಹಾಳ, ಅದು ಕೂಡಲ ಸಂಗಮದ ಹತ್ರ ಬರ್ತಕ್ಕಂತಹ ಗಂಜಿಹಾಳದ ಸದ್ಭಕ್ತರು, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಕನಸಾವಿ, ರಾಮತ್ನಾಳ, ಬೀಳಗಿ, ಹನುಮಸಾಗರ, ಹೀಗೆ ನಮ್ಮ ಶಾಖಾ ಮಠಗಳ ಎಲ್ಲ ಸದ್ಭಕ್ತರು ಒಂದೊಂದು ಕಾಂಡ ಗಣಾರಾಧನೆಯಲ್ಲಿ ಅವರದೇ ಆಗಿರ್ತಕ್ಕಂತಹ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ, ಜೊತೆಗೆ ನಮ್ಮ ಗಜೇಂದ್ರಗಢ ನಗರದ ಸುತ್ತಮುತ್ತಲ ಗ್ರಾಮಗಳ ಸದ್ಭಕ್ತರೆಲ್ಲರೂ ಆ ಕಾರ್ಯಕ್ರಮದೊಳಗ ವಿಶೇಷವಾಗಿ ಭಾಗವಹಿಸುವರಿದ್ದಾರೆ. ಈ ಕಾರ್ಯಕ್ರಮ ಮಾಡುವ ಮುಖ್ಯ ಉದ್ದೇಶ ಸಮಾಜವನ್ನ ಧಾರ್ಮಿಕವಾಗಿ ಜಾಗೃತಿಗೊಳಿಸಬೇಕು ಅಂತಕ್ಕಂತಹ ಒಂದೇ ಉದ್ದೇಶ. ಈ ಪುರಾಣ ಪ್ರವಚನ ಹಚ್ಚಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಮಠ ಕಟ್ಟಿಸ್ಬೇಕು, ಕಾಲೇಜ್ ಕಟ್ಟಿಸ್ಬೇಕು, ಏನಾದ್ರೂ ಇದರಿಂದ ನಾವು ಆರ್ಥಿಕವಾಗಿ ಸಂಗ್ರಹ ಮಾಡಬೇಕು ಅಂತಕ್ಕಂತಹ ಯಾವ ಉದ್ದೇಶಗಳು ಈ ಬಸವ ಪುರಾಣದ ಹಿಂದೆ ಇಲ್ಲ. ಈ ಬಸವ ತಾಲೂಕಿನ ಸುತ್ತಮುತ್ತಲ ಗ್ರಾಮಗಳ ಸದ್ಭಕ್ತರು, ವಿಶೇಷವಾಗಿ ಗಜೇಂದ್ರಗಢ ನಗರದ ಎಲ್ಲ ಹಿರಿಯರು ಈ ಕಾರ್ಯಕ್ರಮದೊಳಗ ಭಾಗವಹಿಸುವರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದಷ್ಟು ಎಲ್ಲ ಸದ್ಭಕ್ತರು ನಾವು ಧಾರ್ಮಿಕವಾಗಿ ದೂರ ಆದ್ವಿ ಅಂತಂದ್ರ ನಮ್ಮ ಜೀವನ ಅತ್ಯಂತ ಬರಡಾಗತ್ತೆ, ಜೊತೆಗೆ ಮೌಲ್ಯವನ್ನ ಕಳೆದುಕೊಳ್ಳುತ್ತೆ. ಸಮಾಜದೊಳಗ ಈಗ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಸಮಾನತೆ ಮುಂತಾದ ಮೌಲ್ಯಗಳನ್ನ ಕಾಣ್ತೇವೆ ಅಂದ್ರ ಭಕ್ತಿ ಭಂಡಾರಿ ಬಸವಣ್ಣನವರ ಒಂದು ಕ್ರಿಯಾಶಕ್ತಿಯಿಂದ ಈ ಎಲ್ಲ ಮೌಲ್ಯಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯವಾಗಿದೆ. ಆ ಭಕ್ತಿ ಭಂಡಾರಿ ಬಸವಣ್ಣನವರ ಆ ಎಲ್ಲ ಶರಣರ ಚಿತ್ರಗಳನ್ನ ಕೇಳಕ್ಕಂತಹ ಈ ಒಂದು ಸೌಭಾಗ್ಯವನ್ನ ಯಾರೂ ಇದರ ಈ ಒಂದು ಅವಕಾಶದಿಂದ ವಂಚಿತರಾಗಬಾರದು ಅಂತಕ್ಕಂತಹ ಕಳಕಳಿಯ ಮಾತುಗಳನ್ನ ಈ ಸಂದರ್ಭದೊಳಗೆ ತಿಳಿಸ್ತೇವೆ. ಈಗಾಗಲೇ ನಮ್ಮ ಗಜೇಂದ್ರಗಢ ನಗರದ ಎ ಎಂ ಸಿ ಎದುರುಗಡೆ ಇರತಕ್ಕಂತಹ ಬಯಲು ಜಾಗೆಯಲ್ಲಿ ಸಿದ್ಧತೆ ಜರುಗಿದೆ. ಈ ಜರು ಈ ಒಂದು ಸಿದ್ಧತೆಯನ್ನ ನಮ್ಮ ಸಿದ್ದಣ್ಣ ಬಂಡಿಯವರು ಅವರೆಲ್ಲ ಯೋಗಿಗಳೆಲ್ಲರೂ ಸೇರ್ಕೊಂಡು, ನಮ್ಮ ಗಜೇಂದ್ರಗಡ ನಗರದ ಎಲ್ಲ ಪ್ರಮುಖರು, ಎಲ್ಲ ಹಿರಿಯರು ಸೇರ್ಕೊಂಡು ಈ ಒಂದು ಸಿದ್ಧತೆಯನ್ನು ನಡೆಸಿದ್ದಾರೆ. ಎಲ್ಲರಿಗೂ ಸೇವೆ ಮಾಡ್ತಕ್ಕಂಥ ಎಲ್ಲರ ಮೇಲೆ ಇನ್ನೂ ಸ್ವಾಮಿ ಆಶೀರ್ವಾದ ನೀಡಲಿ, ಸೇವಾ ಮಾಡ್ತಕ್ಕಂತಹ ಸೌಭಾಗ್ಯ ಅವ್ರಿಗಿನ್ನೂ ಹೆಚ್ಚು ಹೆಚ್ಚು ದೊರಕಲಿ ಅಂತ ಈ ಸಂದರ್ಭದೊಳಗೆ ತಿಳಿಸ್ತೀನಿ.